ಧರ್ಮ ಸತ್ಯ ಎಂಬುದು ಸತ್ತ ಹೋಗಿ ಅಸತ್ಯ ಧರ್ಮದ ಕರ್ಮದ ಆಟದಲ್ಲಿ ಇಂದಿನ ಕಲಿಗಾಲದಲ್ಲಿ ನಿಷ್ಠವಂತರು ದುಷ್ಟರ ದರ್ಪ ಸಾಮ್ರಾಜ್ಯಕ್ಕೆ ತತ್ತರಿಸಿ ಹೋಗುತ್ತಿದ್ದಾರೆ. ಇಂದಿನ ದಿನಗಳಲ್ಲಿ ಬಂಡತನದಿ ಗುಂಡಗಿರಿ ಮಾಡುವ ಪುಂಡರ ಪುಂಡಾಟಿಕೆಯನ್ನು ಕಂಡರು ಕೆಲವೇ ಕೆಲವು ಗಂಡುಸ್ತನ ಹೊಂದಿದವರು ಸಹ ಷಂಡರಂತೆ ಬಾಳುವ ಸ್ಥಿತಿ ಬಂದಿದೆ. ಅದಕ್ಕೆ ಸ್ಪಷ್ಟವಾದ ಉದಾಹರಣೆ ನನ್ನತ್ತಿಗೆಯ ಸಾವು, ನನ್ನಣ್ಣನ ಆಶಯದ ಚೆನ್ನೆ. ಅಂತವರ ದೌರ್ಜನ್ಯ ವಿರುದ್ಧ ಬಡಿದಾಡಲೆಂದೇ ಅವತರಿಸಿ ನಿಂತಿದ್ದೇನೆ ರಣರಂಗದಲ್ಲಿ ರೊಚ್ಚಿಗೆದ್ದ ರಣಧೀರನಾಗಿ. ಈ ರಣಧೀರನ ಹೆಸರು ಕೇಳಿದರೆ ಗಡ ಗಡ ಗಡನ ನಡಗಿ ತಮ್ಮ ತಾಯಿ ಮಡಲು ಸೇರಿಕೊಳ್ಳಲೇಬೇಕು. ಆ ರೀತಿ ನಾ ಬದುಕಿ ತೋರಿಸುವವರೆಗೂ ನನ್ನಣ್ಣನ ಆಶಯಕ್ಕಾಗಿ ಹೋರಾಟ ನಡೆಸುತ್ತೇನೆ. ಅಂಡರ್ ವರ್ಲ್ಡ್ ಡಾನ್ ಎಂದು ಮೆರೆದಾಡಿದವರೆಲ್ಲ ಈ ದೇಶವನ್ನು ಬಿಟ್ಟು ತೊಲಗಲೇಬೇಕು.
ಮಾವ.
ಮಂಜುಳ, ನೀನೇಕೆ ನನ್ನ ಹುಡುಕಿಕೊಂಡು ಬಂದೆ? ಅದು ಎಷ್ಟು ಸಾರಿ ಹೇಳಿರುವೆ ನನ್ನಿಂದ ಸುತ್ತಬೇಡ ಅಂತ.
ಇದೇನ್ ಮಾವ, ಎಲ್ಲಿ ಅಂತ ನೀನು ಹುಡುಕೋದು? ಎಲ್ಲಿ ಕಂಡ ಅರಕ್ಷಣದಲ್ಲಿ ಎಲ್ಲಿ ಮಾಯವಾಗಿ ನಿಂತು ಬಿಟ್ಟಿದೆಯಲ್ಲ?
ಮಂಜುಳ, ಈಗಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊ. ಎಂದು ನನ್ನತ್ತಿಗೆ ಆ ಭೂಗತ ಲೋಕದ ಹಂತಕರ ಕೈಯಲ್ಲಿ ಹತಳಾದಳು, ಅಂದಿಗೆ ಮುಗಿದಂತಾಯಿತು ನನಗೆ ಜೀವನದ ಆಸೆ ಆಕಾಂಕ್ಷೆಗಳು ಎಲ್ಲ. ನೋಡು, ನಮ್ಮಿಬ್ಬರಿಗೆ ಮದುವೆ ಆಗೋರು ನಾನು ಬಂದಾಗಿದ್ದಂತಿಲ್ಲ. ಅದಕ್ಕೆ ನನ್ನಿಂದ
ದೂರ ಹೋಗು ಅಂತ ಮಾತ್ರ ಹೇಳಬೇಡ ಮಾವ. ಚಿಕ್ಕ ವಯಸ್ಸಿನಿಂದ ನೀನೇ ನನ್ನ ಗಂಡ ಅಂತ ಹೇಳ್ಕೊಂಡು ಬಂದು ಈಗ ಬೇಡ ಅಂತ ಹೇಳಿದ್ರೆ ನಾನು ಹೇಗೆ ಸುಮ್ಮನಿರ್ಲಿ ಹೇಳು? ನೋಡು, ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ 1.5 ವರ್ಷ ನಾನು ಹೋದ್ರೆ ನೀನು ಇಲ್ಲೇ ಯಾರನ್ನಾದ್ರೂ ನೋಡ್ಕೊಂಡಿದ್ದೆ ಹೇಗು?
ಮಂಜುಳಾ, ನೋಡು, ನಮ್ಮಿಬ್ಬರಿಗೆ ಮದುವೆ ಆಗೋರು ನಾನು ಬಂದಾಗಿದ್ದಂತಿಲ್ಲ. ಅದಕ್ಕೆ ನನ್ನಿಂದ ಅದು ನಿನ್ನ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ. ಆದರೆ ನನಗೆ ಸ್ವಲ್ಪ ದಿನ ಕಾಲಾವಕಾಶ ಬೇಕು ಅಷ್ಟೇ. ಆಮೇಲೆ ನಾನು ನಿನ್ನ ಮದುವೆ ಆಗೋ ಪ್ರಯತ್ನ ಮಾಡುತ್ತೇನೆ.
ಮಾವ ಸಾಕು ಮಾವ, ಈ ರೀತಿ ಮಾತ್ರ ದಯವಿಟ್ಟು ಹೇಳಬೇಡ. ನೋಡು, ನಾನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರ್ತೀನಿ. ನಿನ್ನ ಹೋರಾಟಕ್ಕೆ ನಾನು ಕೂಡ ಸಾಥ್ ಕೊಡ್ತೀನಿ. ಆದರೆ ನಿನ್ನಕ್ಕ ಹೇಗೋ ನನಗೂ ಮಂಜುಳಾ ಹಾಗೆ ಅಕ್ಕನ ರೀತಿ ಇದ್ದಳು. ನಮ್ಮಪ್ಪ ಸತ್ತಾಗ ನನ್ನ ಬದುಕಿನಲ್ಲಿ ಆಸೆ ಆಕಾಂಕ್ಷೆಗಳನ್ನು ತುಂಬಿದವಳು ಅವಳು. ನೋಡು, ದಯವಿಟ್ಟು ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ನನ್ನನ್ನು ಮಾತ್ರ ಬಿಟ್ಟು ಹೋಗ್ಬೇಡ ಮಾವ.
ಹೇ ನನ್ನ ಮಂದಾರ ಪುಷ್ಪವೇ, ಒಂದು ಹಾಗೆ ಹೊರಟರೆ ಹೇಗೆ? ಮನಸ್ಸಿಗೆ ಸಮಾಧಾನಕ್ಕೊಂದು ಯುಗಳ ಗೀತೆ ಬೇಡವೇ ಚಿನ್ನ?
ಹಾ ಹಾ ಹಾ, ಎತ್ತದಕ್ಕೇನು ಕಡಿಮೆ ಇಲ್ಲ.
ಯಾಕೋ ಒಂದು.
ಲವ್ವಿಸು ನನ್ನ, ಕಿಸಿಸು ನನ್ನ, ಸಖ ಸಖಿ ಪ್ರಾಣ ಸಖಿ, ತಗ್ಗಿಸು ನನ್ನ, ತುಂಗಿಸು ನನ್ನ, ಸಖ ಸಖ ಪ್ರಾಣ ಸಖ. ಎಲ್ಲಿದ್ದರೇನಂತೆ ರೋಮಿಂಗ್ ಬಾಯೋಣ, ಯಾರಿದ್ದರೇನಂತೆ ರೋಮಾಂಚಾಯೋಣ. ಇಂಗ್ಲೀಷು ಇಂಗ್ಲೀಷು ಕಂಗ್ಲೀಷು ಲವ್ವೋ ಲವ್ ಅಂತ. ಡ್ರೀಮ್ ವಾಯ್ಸು ಡ್ರೀಮ್ ವಾಯ್ಸು ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ, ಹಗ್ಗಿಸು ನನ್ನ, ಚುಂಬಿಸು ನನ್ನ, ಸಖ ಸಖ ಪ್ರಾಣ ಸಖ. ಲವ್ ಇರದ ಲೋಕವ ಒಂದು ಬಾರಿ ತಿಂಕಿಸು. ಸದಾ ಹೃದಯದ ರಸಿ ವಯಾನ ವಯಾನ ವಯಾನ.
ಹಾ ಮಾವ, ನಡೆ ಹೋಗೋಣ, ನಾನೇನು ಬರ್ತೀನಿ.
ಬರ್.
ಸ್ವತಂತ್ರ ಪೂರ್ವದಲ್ಲಿ ಈ ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು. ಆಗ ಮಹಾತ್ಮ ಗಾಂಧಿ ಬಂದು ಸ್ವತಂತ್ರ ಕೊಡಿಸಿದರು. ಈಗ ಇಡೀ ದೇಶವೇ ನನ್ನ ಕಪಿಮುಷ್ಟಿಯಲ್ಲಿ ಸಿಲುಕುವ ಸನಿಹದಲ್ಲಿದೆ. ಈ ದೇಶದಲ್ಲಿ ಬ್ರಿಟಿಷರಂತ ಪರಕೆಯರು ಬಂದರೆ ಎದೆ ಕೊಟ್ಟು ಓಡಿಸುವ ಈ ಕಾನೂನು ಈ ದೇಶವೇ ಸ್ವಯಿತಕ್ಕಾಗಿ ಸುಟ್ಟು ಹಾಕುವ ನಮ್ಮಂತ ಬಂಡಕೋರರನ್ನು ಬೂಟಿನಿಂದ ಒದ್ದು ದೇಶವನ್ನು ನಮ್ಮಂತ ಕಪಿಮುಷ್ಟಿಗಳ ಡಾನ್ಗಳ ಕಪಿಮುಷ್ಟಿಯಿಂದ ಕಾಪಾಡುತ್ತೇನೆಂದು ಮುಂದೆ ಬರುವವನ ರುಂಡ ತೆಗೆದು ಗುಂಡಿಟ್ಟು ಕೊಲ್ಲದೆ ಬಿಡುವನೇ ಈ ರಾಣ ಪ್ರತಾಪ ಸಿಂಹ. ಜೀವ ಕೊಡುವುದು ಆ ಬ್ರಹ್ಮನಿಗೆ ಗೊತ್ತು. ಆದರೆ ಈ ಬ್ರಹ್ಮಾಂಡದಲ್ಲಿ ಜೀವ ತೆಗೆಯುವುದು ಈ ರಾಣನಿಗೆ ಗೊತ್ತು. ಇದ್ಯಾವುದು ನನ್ನ ಕಣ್ಣಂಚಿನಿಂದ ತಪ್ಪಿಸಿಕೊಂಡ ಹಳ್ಳಿಯ ರಂಬೆ?
ಏಯ್, ಯಾರೋ ನೀನು? ಹೆಂಗೈತೆ ಮೈಯಾಗ? ಮೊದ್ಲ ದಾರಿ ಬಿಡು, ನಾನು ಹೋಗ್ಬೇಕು.
ನಾನ್ಯಾರ?
ಇವನು ಹೆಜ್ಜೆ ಇಟ್ಟ ದಿಕ್ಕುಗಳೆಲ್ಲ ಸಿಡಿಲಾರ್ಭಟಕ್ಕೆ ತತ್ತರಿಸಿ ಹೋಗುತ್ತವೆ. ಒಂದು ಹೆಜ್ಜೆ ಮುನ್ನುಗ್ಗಿದರೆ ಇಡೀ ದೇಶವೇ ಸುನಾಮಿಯ ಹೊಡೆತಕ್ಕೆ ಸಿಕ್ಕ ಕಡಲ ತೀರದಂತೆ ನಾಶವಾಗುತ್ತದೆ. ಮನಸ್ಸು ಮಾಡಿ ಇನ್ನು ಡೆಲ್ಲಿಯ ರಾಜಕೀಯದ ಅಂಗಳದಲ್ಲಿ ಕಾಲಿಟ್ಟರೆ ಸುಭದ್ರದ ಸರಕಾರವೇ ಸಿಡಿದು ಹೋಗುತ್ತದೆ. ಮನಸ್ಸು ಮಾಡಿ ಪ್ರಪಂಚದ ನಂಬರ್ 1 ಕುಬೇರನಾಗಬೇಕೆಂದು ಹಣದ ಬೆನ್ನತ್ತಿದ್ದರೆ ನನ್ನ ಆರ್ಭಟಕ್ಕೆ ಇಡೀ ಪ್ರಪಂಚವೇ ಪ್ರಳಯದ ಪ್ರಕೋಪಕ್ಕೆ ಸಿಲುಕುತ್ತದೆ. ಇಷ್ಟೆಲ್ಲ ಇನ್ನೆಲ್ಲಿ ಇಟ್ಟುಕೊಂಡಿರುವ ಈ ಡಾನ್ ರಾಣ ಪ್ರತಾಪನಿಗೆ ಯಾರೆಂದು ಕೇಳುವೆಯಾ? ಬಿಂಕದ ಹೆಣ್ಣೆ.
ಡಾನ್ ಅಂತೆ ಡಾನ್, ನೀನ್ ಯಾವನ ಡಾನ್? ಒಂದು ಹೆಣ್ಣಿನ ಮುಂದೆ ಪೌರುಷತನ ತೋರಿಸ್ತಿದ್ಯಲ್ಲ, ನಾಚಿಕೆ ಬರ್ಬೇಕು ಈ ನಿನ್ನ ಹೆಚ್ಚು ಜನ್ಮಕ್ಕೆ. ನಿಮ್ಮಂತ ಡಾನ್ಗಳಿಗೆ ಬಹುದೂರ್ ಗಂಡನಾಗಿದ್ದಾನೆ ನನ್ನ ರಣಧೀರ, ಅವನ ಪ್ರೇಯಸಿ ಮಂಜುಳಾ ನಾನು.
ಲೇ, ಯಾರೇ ಅವನು? ಬಹದ್ದೂರ್ ಗಂಡು. ನಿನ್ನ ಗಂಡನಂತ 100 ಹುಲಿಗಳನ್ನು ಬೇಟೆ ಆಡಿಸುವ ನಾನು ಕಣೆ ಬಹದ್ದೂರ್ ಗಂಡು. ಈ ಡಾನ್ ರಾಣನ ಎದುರಿಗೆ ಜುಜುಬಿ ಕುನ್ನಿಯ ಹೆಸರು ಹೇಳಿ ಹೇಳಿ ನನ್ನ ಎದುರಿಗೆ ಜಂಬ ಕೊಚ್ಚಿಕೊಳ್ಳುತ್ತಿರುವಯ ಲೇ ಮಂಜುಳಾ? ಮನಸ್ಸು ಮಾಡಿದರೆ ಈ ಕ್ಷಣದಲ್ಲೇ ನಿಂತ ನೆಲದಲ್ಲಿ ಈ ಬೂಟಿನಿಂದ ಮೆಟ್ಟಿ ತುಳಿದು ನನ್ನ ಕಾಲಡಿಯಲ್ಲಿ ಹಾಕಿಕೊಳ್ಳುತ್ತೇನೆ ಆ ನಿನ್ನ ಪ್ರಿಯಕರ ರಣಧೀರನ ದೇಹವನ್ನು.
ಏಯ್, ಈ ಭಂಡತನವನ್ನು ಅವನ ಮುಂದೆ ತೋರಿಸು, ಆವಾಗ ಗೊತ್ತಾಗುತ್ತದೆ ಯಾರು ಯಾರ ಬೂಟಿನ ಕಾಲ್ ಕೆಳಗಡೆ ಇರುತ್ತಾರೆ ಅಂತ. ಅದನ್ನೆಲ್ಲ ಬಿಟ್ಟು ಹೆಣ್ಣಿನ ಮುಂದೆ ತೋರಿಸಬೇಡ ಈ ನಿನ್ನ ಪೌರುಷವನ್ನು.
ಗುಲಾಬಿ ಹೂವ ಸುಂದರವಾಗಿದೆ ಎಂದು ಸುಖ ಕಾಣುವ ಕನಸು ಕಂಡರೆ ಸಿಡಿಮದ್ದಿನ ಕಿಡಿಗಳನ್ನಚ್ಚುವಯ ಲೇ ಮಂಜುಳಾ? ದೇಶವನ್ನಾಳುವ ದೊರೆ ಈ ರಾಣ. ಈ ರಾಣನ ಮುಂದೆ ರಣರಂಗದ ಮಾತುಗಳನ್ನಾಡಿದೆ. ರಣ ಹಸುವಿನಿಂದ ಬಳಲುತ್ತಿರುವ ಈ ರೋಮಿಯೋ ಜೊತೆ ರಸಮಯ ಕ್ಷಣ ಕಳೆಯಲು ಸಿದ್ಧಳಾಗು ಬಾ.
ಏಯ್, ನಿನ್ನನ್ನು ನೋಡಿದ್ರೆ ಗೊತ್ತಾಗುತ್ತದೆ ಹೆಣ್ಣಿಗಾಗಿ ಜೊಲ್ಲು ಸುರಿಸುವ ನಾಯಿ ಅಂತ. ಈ ಹೆಣ್ಣನ್ನು ಕಂಡು ಜೊಲ್ಲು ಸುರಿಸೋದಕ್ಕೆ ಬಂದಿದ್ದೆ ನಿಜವಾದ್ರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ದನದ ಕೊಟ್ಟಿಗೆಯಲ್ಲಿ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ಪದೇ ಪದೇ ಎಚ್ಚರಿಕೆಯ ಮಾತುಗಳನ್ನಾಡುವೆಯ ಹಮ್ಮಿನ ಹೆಣ್ಣೆ, ಹಣದ ಕಂತೆ ಬೀಸಾಡಿದರೆ ನಮ್ಮಂತವರ ಮುಂದೆ ಬೆತ್ತಲಾಗಿ ಕತ್ತಲೆ ಕಳೆಯುವ ನಿಮ್ಮಂತ ಬಂಡರಂಡೆಯರು ಎಚ್ಚರಿಕೆ ಹೇಳಿದಾಗಲೂ ಕೇಳಿಕೊಂಡು ಸುಮ್ಮನಿರಲು ನಾನೇನು ಬಂಡ ಚಂಡನಲ್ಲ. ಬಾರಲೇ ಬಾ, ಈ ಹಸಿದ ಎಪ್ಪುಲಿಗೆ ಸುಖ ನೀಡು ಬಾರಲೇ ಸೂಳೆಯಾಗಿ.
ಮೊಚ್ಚ ಬಾಯ್ನ. ಇನ್ನೊಂದು ಸಾರಿ ಸೂಳೆ ಅಂತ ಸಂಭವಿಸಿದೆ ನಿಜವಾದ್ರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತದೆ. ವೀರವನತೆ ಅಕ್ಕ ಮಹಾದೇವಿ ಬೆಳವಡಿ ಮಲ್ಲಮ್ಮನಂತ ಬೆಳೆದ ನಾಡು ಇದು. ಏಯ್, ದಮ್ಮಿದ್ರೆ ಮುಟ್ಟೋ, ನನ್ನ ನೋಡೇ ಬಿಡ್ತೀನಿ.
ಈ ರಾಮಾಚಾರಿ ಕೆಲಸವ ಗಂಡು ಇನ್ನೂ ಮುಟ್ಟಿಲ್ಲ, ಎಲ್ಲೆಲ್ಲೂ.
ಏ ಗಪ್ತಿರ್ತೀರ ಹೇಳಂದ ಬೇಡವಲ್ಲ. ನರಸತ್ತ ನಾಮರ್ದನಂತೆ ನಿನ್ನ ಆರ್ಭಟಕ್ಕೆ ಕಂಗೆಟ್ಟು ಹುಲಿಯಾಗಿ ಬೆದರಿ ಚಂಡನಾಗಿ ನಿಂತಿರುವ ಇವ ನಾವ ಗಂಡಸು.
ಲೇ, ಇದು ಕೆಂಗಟ್ಟ ಹುಲಿಯಲ್ಲ, ರೊಚ್ಚಿಗೆದ್ದ ರಾಜ ಹುಲಿ.
ಷಂಡನಾಗಿ ನಿಂತಿರುವ ಪುಂಡ ಹುಲಿ ನೀನೆಂಬುದು ಈ ಮಿಂಡ ಹುಲಿಗೆ ಅರ್ಥವಾಗಿದೆ. ಸುಮ್ಮನೆ ಡೈಲಾಗ್ ಹೊಡೆಯಬೇಡ. ನೀನು ಸಾಕಿಕೊಂಡಿರುವ ರೌಡಿಗಳನ್ನು ಯಾರಿಂದ ಮುಟ್ಟಕ್ಕಾಗಿಲ್ಲ ಎಂದು ನಿಗರಬೇಡ. ಈ ಕರ್ನಾಟಕದಲ್ಲಿ ಕ್ರಾಂತಿಯ ಕಿಡಿ ಎಬ್ಬಿಸಿ ನಿಮಗಿಂತ ದೊಡ್ಡ ರೌಡಿಯಾಗಿ ಮೆರೆದಾಡುತ್ತಾ ಈ ಕರ್ನಾಟಕದಲ್ಲಿ ನೀತಿಯ ರೌಡಿ ಜಾಮ್ ಸೃಷ್ಟಿಸಿ ತೋರಿಸುತ್ತೇನೆ. ಇಲ್ಲಿ ಕಪಟ ವೇಷದ ಸೂತ್ರಧಾರಿ ಡಾನ್ ಪಟ್ಟ ದೊಡ್ಡದ, ನ್ಯಾಯಕ್ಕಾಗಿ ಬಡದಾಡುವ ನೀತಿವಂತ ರೌಡಿ ಜಾಮ್ ದೊಡ್ಡದು ಎಂದು ತೋರಿಸಿಕೊಡುತ್ತೇನೆ.
ಲೇ ರಣಧೀರ, ಕೊಬ್ಬಿದ ದೇಹವಿದೆ ಎಂದು ಜಂಬ ಕೊಚ್ಚುತ್ತಿರುವ ನಿನ್ನ ದೇಹದ ಕೊಬ್ಬನ್ನು ಹೇಗೆ ಇಳಿಸಬೇಕೆಂಬುದು ಈ ನರ ಹಂತಕ ರೂಪದ ಈ ಅಂಡರ್ ವರ್ಲ್ಡ್ ಡಾನ್ ರಾಣ ಪ್ರತಾಪನಿಗೆ ಚೆನ್ನಾಗಿ ಗೊತ್ತಿದೆ.
ಜ್ವಾಲಾಮುಖಿಯಂತೆ ಸಿಡಿದೇಳುವ ಇವನು ಉಗ್ರ ರೂಪದ ಉರಿಯಲ್ಲಿ ನಿಮ್ಮ ಮನೆತನವನ್ನು ಬೆಲೆಯಾಗುವುದನ್ನು ನೀನು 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 ತಡೆದು ತೋರಿಸು. ಆಗೊಪ್ಪುತ್ತೇನೆ ನೀತಿವಂತ ರೌಡಿ ಜಮ್ ನಿನ್ನದೆಂದು. ಎಚ್ಚರ ಮಗನೇ, ಎಚ್ಚರ, ಬರುತ್ತೇನೆ.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಏಕ್ ಮಾರ್ದೋಸ್ತ ಕೂಡ.
ಏ ಹುಚ್ಚಿ, ಮನೆಗೆ ಹೋಗಂತ ಹೇಳಿದ್ದೇನಲ್ಲ, ಮತ್ತ್ಯಾಕೆ ಬಂದೆ ಇಲ್ಲಿಗೆ?
ಮಾವ, ದೊಡ್ಡ ಮಾವನಿಗೆ ಊಟ ಕೊಟ್ಟಿದ್ದೆ, ಕುಡಿಯೋದಕ್ಕೆ ನೀರು ಖಾಲಿಯಾಗಿದ್ದು ಅದಕ್ಕೆ ತಗೊಂಡು ಹೋಗೋಣ ಅಂತ ಬಂದಿದ್ದೆ. ಅಷ್ಟರಲ್ಲಿ ಪಾಪಿ ಕೈ ಸಿಕ್ಕಾಕೊಂಡೆ ಅಷ್ಟೇ.
ಸದ್ಯ ನಾನು ಬಂದೆ ಸರಿ, ಇಲ್ಲವಾದರೆ ಎಂಥ ಕಷ್ಟದಲ್ಲಿ ಸಿಲುಕುತ್ತಿದ್ದೆ ನೋಡಿದೆಯಲ್ಲ.
ಏನು ಮಾಡ್ತಿದ್ದಿಲ್ಲವ, ಕೈ ಬಿಡ್ಬೇಕಾಗಿತ್ತು ಇನ್ನೊಂದು ಸ್ವಲ್ಪ. ನೀನು ಬೇವ್ರ ಇಳಿಸಿ ಕೈ ಬಿಡ್ತಿದ್ದೆ ಅವಾಗ.
ಆಯ್ತು ಬಾ ನನ್ನ ಮಂದಾರ ಪುಷ್ಪವೇ, ಅಮೃತ ದಾರಿ ಹರಿಯದಂತೆ ಸುರಿಸು ಬಾ ಒಂದು ಪ್ರೇಮ ಗೀತೆ.
ನೀವರ ಮಾಡ್ಬರ್ರಿ, ಇಲ್ಲಿ ಬರ್ರಿ.
ಬರ್ತೀರೇನು? ಅಲ್ಲ ಬರ್ತೀರೇನು? ಬರ್ರಿ.
ಇದ್ದಿದ್ದಾದ್ರೆ ಸುಮ್ ಕುಂದ್ರಾಕ್ ಬರಲ್ಲ ಮುಕ್ಕೋರ್ ಮನಿಗೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಈ ಹೃದಯ ನಿಮಗಾಗಿ, ನಾನೀಗಲೇ ಗೆಳೆಯ. ಈ ಹೃದಯ ನಿಮಗಾಗಿ, ನಾನೀಗಲೇ ಗೆಳೆಯ. ಈ ಜೀವ ನಿಮಗಾಗಿ, ಈ ಪ್ರಾಣ ನಿಮಗಾಗಿ, ಈ ಜೀವ ನಿಮಗಾಗಿ, ಈ ಪ್ರಾಣ ನಿಮಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಆಹಾ ಲಾ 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 ಲಾ. ಏ ಹೇ. ಲಾ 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 ಲಾ.